ಹಾಯ್ ಸ್ನೇಹಿತರೆ, ನಮಸ್ಕಾರ. ಬಹಳ ನಿರೀಕ್ಷೆ ಇರುವಂತ, ಬಹಳ ಹೈಪ್ ಇರುವಂತ coolie ಸಿನಿಮಾ ಹೇಗಿದೆ? ಇವತ್ತಷ್ಟೇ ಬೆಳಗಿನ ಶೋ ನೋಡ್ಕೊಂಡು ಬಂದಾಯ್ತು. ಅದಾದ್ಮೇಲೆ ಆ ಸಿನಿಮಾ ಹೇಗಿದೆ, ನೋಡ್ಬೋದಾ ಏನು, ಜೊತೆಗೆ ಏನ್ ಪ್ಲಸ್ ಇದೆ, ಮೈನಸ್ ಇದೆ, ಇದೆಲ್ಲವನ್ನು ಕೂಡ ನಿಮಗೆ ಸಿಂಪಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ನೂರ ಎಪ್ಪತ್ತೊಂದನೇ ಸಿನಿಮಾ ಲೋಕೇಶ್ ಕನಗರಾಜ್, ಖೈದಿ, ವಿಕ್ರಮ್, ಮಾಸ್ಟರ್, ಲಿಯೋ ಅಂತ ಸಿನಿಮಾಗಳನ್ನು ಕೊಟ್ಟಂತ ಲೋಕೇಶ್ ಕನಗರಾಜ್ ಹಾಗೆ ರಜನಿಕಾಂತ್ ಇಬ್ರು ಕೂಡ ಕೊಲ್ಯಾಬ್ ಆಗ್ತಿದ್ದಾರೆ ಅಂತ ಆಗ್ಲೇ ಸಿಕ್ಕಾಪಟ್ಟೆ ಕುತೂಹಲ ಇತ್ತು, ಯಾವಾಗ ಅನೌನ್ಸ್ ಆಯ್ತು ಆಗಿಂದಲೇ. ಸೊ ಅದಾದ್ಮೇಲೆ ಹಾಡುಗಳ ಮೂಲಕ, ಟ್ರೈಲರ್, ಟೀಸರ್ ಮೂಲಕ ಒಂದಷ್ಟು ಹೈಪ್ ಕ್ರಿಯೇಟ್ ಆಗ್ತಾ ಹೋಯ್ತು. ನಮ್ಮ ಉಪೇಂದ್ರ, ನಾಗಾರ್ಜುನ, ಸತ್ಯರಾಜ್, ಹೀಗೆ ಆ, ಸೌಬಿನ್ ಅಂತ ಆಕ್ಟರ್ಗಳು ಎಲ್ಲರೂ ಕೂಡ ಸೇರ್ಕೊಂಡಾಗ ಈ ಒಂದು ಸ್ಟಾರ್ ಕಾಸ್ಟ್ ನಲ್ಲಿ ಇನ್ನೂ ಹೈಪ್ ಜಾಸ್ತಿ ಆಯ್ತು. ಸೊ ಹಾಗಾದ್ರೆ ಕೂಲಿ ಹೇಗಿದೆ ಅಂತಂದ್ರೆ, ಒನ್ ಲೈನ್ ಸ್ಟೋರಿ ಬಗ್ಗೆ ಹೇಳಬೇಕು ಅಂತಂದ್ರೆ, ತನ್ನ ಒಂದು ಮೂವತ್ತು ಮೂವತ್ತೈದು ವರ್ಷದ ಕಾಲದ ಗೆಳೆಯನ ಒಂದು ಹತ್ಯೆ ಆದಾಗ ಅದನ್ನ ಫೈಂಡ್ ಔಟ್ ಮಾಡುವಂತದ್ದೇ ಸ್ಟೋರಿ. ಸೊ ಅದಾದ್ಮೇಲೆ ಆತ ಏನೇನೆಲ್ಲ ಮೀಟ್ ಆಗ್ತಾನೆ, ಏನು ವಿಲನ್ಗಳ ಒಂದು ದಂಡು ಹೇಗೆ ಬರುತ್ತೆ, ಅದನ್ನೆಲ್ಲ ಹೇಗೆ ಟ್ಯಾಕಲ್ ಮಾಡ್ತಾನೆ ಅನ್ನೋದೇ ಸಿನಿಮಾದ ಒನ್ ಲೈನ್ ಸ್ಟೋರಿ ಅಂತ ಹೇಳ್ಬೋದು. ಏನು ಪ್ರಮುಖವಾಗಿ ಇಲ್ಲಿ ನಿಮಗೆ ಗಮನ ಸೆಳೆಯೋದು ಸೌಬಿನ್, ಮಲಯಾಳಂನ ಆಕ್ಟರ್, ಕುಂಬಳಂಗಿ ನೈಟ್ಸ್ ಎಲ್ಲ ಸಿನಿಮಾ ನೋಡಿರ್ತೀರ ನೀವು. ಸೊ ಆ ಆಕ್ಟರ್ ಅದ್ಭುತವಾಗಿ ನಟಿಸಿದ್ದಾರೆ. ಜೊತೆಗೆ ಉಪೇಂದ್ರ ಅವರ ಕ್ಯಾಮಿಯೋ ಏನಿದೆ ಅದು ಕೂಡ ಸೂಪರ್ ಆಗಿದೆ. ನೀವು ಉಪೇಂದ್ರ ಮತ್ತೆ ರಜನಿನ ಆನ್ ಸ್ಕ್ರೀನ್ ಜೊತೆಲಿ ನೋಡೋದೇ ಒಂದು ಮಜಾ. ಇನ್ನು Nagarjuna as villain Simon character ಅಲ್ಲಿ ಒಂದು ಸ್ವಾಗ್ ಆಗಿ ಸ್ಟೈಲಿಶ್ ವಿಲನ್ ಆಗಿ ಕಾಣಿಸ್ಕೋತಾರೆ. ಸೊ ಇನ್ನು ಆ, ರಚಿತಾ ರಾಮ್, ಕನ್ನಡದ ರಚಿತಾ ರಾಮ್ ಒಂದು ವಿಶೇಷವಾದಂತಹ ಪಾತ್ರದಲ್ಲಿ ಬರ್ತಾರೆ. ಆರಂಭದಲ್ಲಿ ಈ ಪಾತ್ರವನ್ನು ಯಾಕೆ ಒಪ್ಕೊಂಡ್ರು ಅಂತ ಅನಿಸ್ತಾ ಇತ್ತು, ಬಟ್ ಆಮೇಲೆ ಆ ಪಾತ್ರ ಕೊಡುವಂತ ಥ್ರಿಲ್ ಇದೆಯಲ್ಲ, ಅದು ಸಖತ್ತಾಗಿದೆ. ಇನ್ನು ಶ್ರುತಿ ಹಾಸನ್ ಬಹಳ ದಿನಗಳ ನಂತರ ಒಂದು ಗ್ಲಾಮರ್ ಕ್ಯಾರೆಕ್ಟರ್ ನಲ್ಲಿ ಇದ್ದಂಥವ್ರು ಆಕ್ಟಿಂಗ್ಗೆ ಫೋಕಸ್ ಇರುವಂತ ಒಂದು ಕ್ಯಾರೆಕ್ಟರ್ ಅವರಿಗೆ ಸಿಕ್ಕಿದೆ, ಸತ್ಯರಾಜ್ ಅವರ ಮಗಳಾಗಿ. ಸೊ ಇಡೀ ಸಿನಿಮಾ ಲೋಕೇಶ್ ಕನಗರಾಜ್ ಅವರ ಸ್ಟೈಲಲ್ಲಿ ಇದೆಯಾ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಇದೆ. ಕೆಲವೊಂದ್ ಕಡೆ ಅವರು ಎಲ್ಲೋ ಒಂದ್ ಕಡೆ ಮಿಸ್ ಮಾಡಿದ್ದಾರೆ ಅಂತ ಅನಿಸ್ತು. ಅದರಲ್ಲೂ ಈ ಇಂಟರ್ವೆಲ್ಗಿಂತ ಮುಂಚೆ ಸ್ವಲ್ಪ ಎಲ್ಲ ಸಿನಿಮಾ ಸ್ಲೋ ಆಗುತ್ತೆ ಅಂತ ಅನ್ಸುತ್ತೆ. ಜೊತೆಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಒಂದು ಫ್ಲಾಶ್ ಬ್ಯಾಕ್ ಸಿನಿಮಾದ ಪ್ಲಸ್. ಆದ್ರೆ ಇಡೀ ಸಿನಿಮಾವನ್ನ ಹೊತ್ಕೊಂಡು ಹೋಗಿರೋದು ಅಂತಂದ್ರೆ, ಅಥವಾ ತನ್ನ ಹೆಗಲ ಮೇಲೆ ಹೊತ್ತು ಹೈಪ್ ಮಾಡಿರೋದು ಅಂತಂದ್ರೆ ಅದು ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧ್. ಅನಿರುದ್ಧ್ ಅವರ ಮ್ಯೂಸಿಕ್ ಇಲ್ಲದೆ ಹೋಗಿದ್ರೆ ಸಿನಿಮಾ ಖಂಡಿತ ಫ್ಲಾಟ್ ಆಗಿರೋದು. ಬಟ್ ರಜನಿಕಾಂತ್ ಅವರ ಸ್ವಾಗ್, ಅವರ ಸ್ಟೈಲ್, ಅದಕ್ಕೆ ಮ್ಯಾನರಿಸಮ್ಗೆ ಕರೆಕ್ಟ್ ಆಗಿ ಸಿಂಕ್ ಆಗಿದೆ ನಮ್ಮ ಅನಿರುದ್ಧ್ ಅವರ ಮ್ಯೂಸಿಕ್. ಹಾಗೆ ಉಪೇಂದ್ರ ಅವರ ಎಂಟ್ರಿ ಇರ್ಬೋದು, ನಾಗಾರ್ಜುನ ಎಂಟ್ರಿ, ಸೌಬಿನ್ ಅವರ ಇಡೀ ಕ್ಯಾರೆಕ್ಟರ್ ಅಲ್ಲಿ ಆವರಿಸ್ಕೊಳ್ಳೋದು ಸೌಬಿನ್ ಆಸ್ ವಿಲನ್. ನಾಗಾರ್ಜುನ ಅವ್ರನ್ನು ಕೂಡ ಓವರ್ ಶ್ಯಾಡೋ ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ನಾನು ಆಗ್ಲೇ ಹೇಳಿದ ಹಾಗೆ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ಬ್ಲೆಂಡ್ ಆಗಿರೋದು. ಜೊತೆಗೆ ಆ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಏನಿದೆ, ನಿಮಗೆ ಸ್ವಲ್ಪ ಗಮನ ಇಟ್ಕೊಂಡು ನೋಡಬೇಕಾಗುತ್ತೆ ಸಿನಿಮಾ ಹೇಗೆ ಹೋಗ್ತಿದೆ ಏನು ಅಂತ. ಬಟ್ ಓವರ್ ಆಲ್ ಒಂದೊಳ್ಳೆ ಫೀಲ್ ಕೊಡುವಂತ ಸಿನಿಮಾ. ಬಟ್ ಈ ವಿಕ್ರಮ್, ಖೈದಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದ್ರೆ ಸ್ವಲ್ಪ ನಿಮಗೆ ನಿರಾಸೆ ಆಗ್ಬೋದು. But as Rajinikanth Lokesh Kanagaraj combo ಅಂತ ನೀವು ಹೋದ್ರೆ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಬಟ್ ಸ್ಟಿಲ್ ಆ ಎಂಡಲ್ಲಿ ಆಮೀರ್ ಖಾನ್ ಬಂದಾಗ ಆ ಒಂದು ಕ್ಲೈಮ್ಯಾಕ್ಸ್ ಏನಿದೆ ಅಥವಾ ಫಿನಿಶಿಂಗ್ ಏನಿದೆ, ಇನ್ನೊಂದು ಸ್ವಲ್ಪ ಏನೋ ಬ್ಯಾಂಗ್ ಬೇಕಾಗಿತ್ತು ಅಂತ ಫೀಲ್ ಆಗುತ್ತೆ. ಬಟ್ ಓವರ್ ಆಲ್ ಕೊಟ್ಟಂತ ಹಣಕ್ಕೆ ಮೋಸ ಇಲ್ದಿರುವಂತ ಮೂವಿ. ಅಲ್ಲಲ್ಲಿ ಎಲಿವೇಶನ್ಸ್ ಇದೆ. ಬಟ್ ರಜನಿಕಾಂತ್ ಅವ್ರನ್ನ ಈಗ ಯಾವ ಅವತಾರದಲ್ಲಿ ನೋಡಿದ್ರು ಕೂಡ ಒಂಥರ ಖುಷಿ ಅನ್ಸುತ್ತೆ. ಅಂದ್ರೆ ಎಷ್ಟು ಸಿನಿಮಾಗಳು ಅವ್ರದ್ದು ನಾವು ನೋಡ್ಕೊಂಡು ಬಂದಿದ್ದೀವಿ, ಆ ಒಂದು ಸ್ವ್ಯಾಗ್, ಆ ಒಂದು ಎಪ್ಪತ್ತೈದನೇ ವಯಸ್ಸಿನಲ್ಲಿ ಇರುವಂತ ಆ ಕಲ್ಟ್ ಫೀಲ್ ಇದೆಯಲ್ಲ, ಅದಕ್ಕೋಸ್ಕರ ನೀವು ಸಿನಿಮಾ ನೋಡ್ಬೋದು. ನಮಸ್ಕಾರ.